ನಮ್ಮ ನಮ್ಮ ಅಜ್ಜಿನವ್ರು ಸೀನಿಯರ್ ಮೋಸ್ಟ್ ಒಬ್ರು ಅದ್ರಲ್ಲಿ ಹೆಂಡಮಾರ ಇದ್ರು ಅಂದ್ರೆ ಧರ್ಮದತ್ತಿ ಇಲಾಖೆಲಿ ಇದ್ರು ಅವರು ಪುಡುಬಿದ್ರೆಲ್ಲ ವರ್ಕ್ ಮಾಡಿದ್ರು ಅವ್ರು ಹೇಳ್ತಾರೆ ಈ ಈ ಒಂದು ಜೈ ಸಣ್ಣ ಸಣ್ಣ ದಣಿಬಿ ದಾದಗಿರಿ ಇದ್ರು ಅಂತ ಹೆಸರಿನ ಮಲ್ಲಿಗೆ ಜನ ಎಲ್ಲ ಒಂದು ಹರ್ಶ್ಚಂದ್ರ ಜೀವ ಹೌದೌದು ಹೌದು ಸಣ್ಣ ದನಿ ಅಂತ ಹೇಳ್ತೀವಲ್ಲ ಅವನು ಸಣ್ಣ ದನಿ ಅಂತ ಅಲ್ಲ ಸಣ್ಣ ಅತ್ಯಾಚಾರ ನಾನು ಹೇಳದ ದನಿ ಅಂತ ಯಾರ ಅವನು ಅದ್ರ ಸೀಮೆಗೆ ಅವನಿಗೆ ಡೈಲಿ ಒಂದೊಂದು ಹೆಣ್ಣು ಬೇಕು ಅದೇಂತೀನಿ ಅವನು ಬಾಳ ಮಾಡ್ತಾರಲ್ಲ ಏನ್ ಹೇಳಿ ಮೋಸ್ಟ್ಲಿ ಇವರೆಲ್ಲ ಅಂತ್ಯಕಾಲ ಬಂದೇ ಬರುತ್ತೆ ಬಿಡಿ ಈ ಶೂಲೆ ಬೆಲೆ ಅನ್ನೋ ವ್ಯಕ್ತಿ ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ದು ಇಬ್ಬ ಗಣೇಶ್ ಚತುರ್ಥಿ ಇಪ್ಪತ್ತ ರಜಿತಾ ಸಂಭ್ರಮ ನಮ್ದು ಒಂದ್ ಕಾರ್ಯಕ್ರಮದಲ್ಲಿ ನಾವು ಚೌಪಾಟ್ ಆರ್ ತಿಂಗಳ ಮೊದ್ಲೇ ಕಾರ್ಯಕ್ರಮ ಚೌಕಾಟ್ ಮಾಡ್ತಿದ್ವಿ ಯಾರನ್ನ ಕರಿಬೇಕು ಆ ಟೈಮ್ ನಲ್ಲಿ ಸೂಲೇ ಸ್ವಲ್ಪ ದೇಶದ ಬಗ್ಗೆ ಮಾತಾಡ್ಲಿಕ್ಕೆ ಗಣೇಶ್ ಚತುರ್ಥಿ ಇದ್ರಲ್ಲ ನಂತರ ನಾನೇ ಅದ ಪ್ರೆಸಿಡೆಂಟ್ ನಮ್ದು ಯೂತ್ ಸುಕ್ ಯೂತ್ ಅವಾಗ ಇವ್ರನ್ನ ಕರಿಬೇಕಂತ ಇವ್ರನ್ನ ಕಾಂಟಾಕ್ಟ್ ಮಾಡಿದ್ವಿ ಆನ್ಲೈನ್ ನಂಬರ್ ತಗೊಂಡ್ ಮಾಡಿದಾಗ ನಾನು ಹೇಳಿದೆ ಡಿಮಾಂಡ್ ಅಂದ್ರು ಅವ್ರು ನಮ್ದು ಒಂದ್ ಲಕ್ಷ ಆಗುತ್ತೆ ಟ್ರಾವೆಲಿಂಗ್ ಅಮೌಂಟ್ ಎಲ್ಲ ಬರ್ತಾರ ಈಗ ಬರ್ ನಂತರ ನಾನು ನಮ್ದು ಎಷ್ಟು ಬಜೆಟ್ ಆಗಬೇಕಲ್ಲ ಸೆವೆನ್ ಡೇಸ್ ಕಾರ್ಯಕ್ರಮ ಏಳ್ ದಿನಕ್ಕೆ ಏಳನೇ ದಿನ ಮಂಗಳೂರು ಅವ್ರದ್ದು ಚಂಡೆ ಬಂದಿತ್ತು ಚಿಂಗಾರಿ ಮೇಳ ಅಂತ ಇದೆ ನೋಡಿ ಚಂಡೆ ಅವ್ರ ಕರ್ಸಿದ್ವಿ ಬೇಕೇ ನಮ್ದೊಂದ್ ಹದ್ ಲಕ್ಷ ರೂಪಾಯಿ ಬಜೆಟ್ ನಮ್ದು ಸಣ್ಣ ಗ್ರಾಮ ಇದು ಗೋಕರ್ಣದಿಂದ ಒಳಗಡೆ ಬಜೆಟ್ ಈಗ ನಮ್ದು ಒಂದ್ ದಿನಕ್ಕೆ ಒಂದ್ ಲಕ್ಷ ಕೊಟ್ಟ ಕಷ್ಟ ಆಗುತ್ತೆ ತೀರ್ಮಾನ ಮಾಡಿದ್ವಿ ನಂತರ ಅವರನ್ನೇ ಹೋಲಿಕೆ ಅಂತ ಅಭಿನಾಸ್ವಾಮಿನ ನನ್ನ ಫ್ರೆಂಡ್ ಉಡುಪಿಲಿ ಕೆಲಸ ಮಾಡ್ತಿದ್ರು ಜಗ್ಗೋ ಈ ತರ ಮಾಡೋಣ ಅಂದ್ರೆ ಇವರನ್ನು ಬಿಟ್ಟು ಮತ್ತ್ ಅವರು ಸೇಮ್ ಅದೇ ತರ ಮಾಡ್ತಾರೆ ಅವರನ್ನ ಕಾಂಟ್ಯಾಕ್ಟ್ ಮಾಡೋಣ ಅಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ contact ಮಾಡಿದಾಗ ಅವ್ರು ನಮ್ಗ ಒಂದ್ ನಲವತ್ತ್ ರೂಪಾಯಿ ಕಾರ್ಯಕ್ರಮ ಮಾಡ್ಕೊಟ್ರು ಮಾಡ್ಕೊಟ್ರು ಅಂದ್ರೆ ಕಾರ್ಯಕ್ರಮ ಅಂದ್ರೆ ಅವ್ರು ಬಂದ್ ಹೋಗುದಕ್ಕ ಬಂದ್ ಹೋಗುದಲ್ಲ ಬಂದ್ ಹೋಗುದಲ್ಲ ಅಲ್ಲಿ ಕಾರ್ಯಕ್ರಮ ಅಂದ್ರೆ project ಹಾಕಿ ಹೌದೌದು ಹೌದೌದು ಹೌದು ಇದು ಇವ್ರು ಖಾಲಿ ಬರೋದಕ್ಕೆ ಮಾತ್ರ ಒಂದ್ ಲಕ್ಷ ಕೇಳಿರೋದು. ಬರುವ ಮತ್ತೆ ಅವರಿಗೆ ಚಂಡೆ ಬ್ಯಾಂಡ್ ಬ್ಯಾಂಡ್ ಎಲ್ಲ ಬೇಕಲ್ಲ ಅದು ಬೇರೆ ಬೇಕಲ್ವಾ ಚೆಂಡೆ ಬ್ಯಾಂಡ್ ಅದಲ್ಲ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದ್ ಮೂರ್ ಮೂರ್ ಗಂಟೆ ಅವ್ರ ಸ್ವೀಟ್ ಮಾಡೋದು ಸ್ವೀಟ್ ಮಾಡ್ಲಿಕ್ಕೆ ಮೂರ್ ಗಂಟೆ ಸ್ವೀಚ್ ಗೆ ಒಂದ್ ಲಕ್ಷ ರೂಪಾಯಿ ಯಾರಿದೆ ಸ್ವಾಮಿ ಇಷ್ಟೊಂದು ಸಂಬಳ ಅಲ್ಲ ಇವರು ದೇಶ ರಕ್ಷಕರ ದೇಶ ಸೇವಕರ ಇವರು ಅದೇ ಎಲ್ಲ ಹಿಂಗೆ ಮಾಡಿದ್ರೆ ಯಾವಾಗ ಹೆಚ್ಚಿಗೆ ಅದೇ ಇದೇ ತರ ಮಾಡಿ ಜನಕ್ಕೆ ಆಗ್ಬೇಕಲ್ಲ ಅಲ್ಲ ಯಾವುದೇ ನನಗೆ ಬೇರೆ ಅವರು ಇನ್ನೊಂದ್ ಎರಡ್ ಮೂರ್ ಜನ ಹೇಳಿದ್ರು ಇದೇ ತರನೇ ಸರ್ ಇದೇ ಸರ್ ಇಷ್ಟೊಂದು ಡಿಮಾಂಡ್ ಆಗ್ತಾ ಸರ್ ಡಿಮಾಂಡ್ ಇದ್ರೆ ಅವ್ರು ಬರೋದು ಇಷ್ಟು ಕೊಟ್ಟರೆ ಮಾತ್ರ ಬರೋದಂತ ಇವರನ್ನೆಲ್ಲ ಯಾವ ರೀತಿಯಲ್ಲಿ ದೇವ ಕರಿಬಹುದು ದೇಶ ಅಂತ ಕರಿಬಹುದು ಸ್ವಾಮಿ ಅಮೌಂಟ್ ಈಗ ಮಾಡ್ತಾರಲ್ಲ ಡಾ ಹಣಕ್ಕಾಗಿ ಹಂಗಾರೆ ಇವಾಗ ಧರ್ಮಸ್ಥಳ ಪರವಾಗಿ ಮಾತಾಡ್ತಾರ ಸುಮ್ಮನೆ ಅಲ್ಲ ಅಂತ ಕಾಣಿಸ್ತಲ್ಲ ಹಾ ಫ್ರೀ ಆಗಿ ಏನಲ್ಲ ಧರ್ಮಸ್ಥಳ ಪರವಾಗಿ ಕೂತು ಮಾತಾಡ್ತಾರದ್ ಇವಾಗ ಅಮೌಂಟಿ ಹಾಗೆ ಮತ್ತೆ ಆಹ್ ಫ್ರೀ ಮಾಡ್ತಾರೆ ಈಗ ಅಮೌಂಟಿಗ್ ಮಾಡಲ್ಲ ಅವ್ರು ಅಮೌಂಟ್ ಹಾಗೆ ಮಾಡುದ ಅಂದ್ರ ಧರ್ಮಸ್ಥಳ ಪರವಾಗಿ ಸ್ಪೀಚ್ ಮಾಡೋದು ಅಮೌಂಟ್ ಇಲ್ಲಿ ಏ ಮತ್ತೆ ಗೋಕಮತಿ ಇಂಥದ್ದು ಇಲ್ರಿ ಹಾ ಹಣ ಹೇಗ್ ಕೊಡ್ತಾರ ಹಂಗ ಮಾಡ್ತಾರ ಕಾರ್ಯಕ್ರಮ ಏನ್ ಸ್ವಾಮಿ ಇದು ನಮ್ಮ ನಮ್ಮ ಪರಿಸರ ನಮ್ಮ ಸಮಾಜ ಯಾವ ಹಂತಕ್ಕ ಹೋಗ್ತಾ ಇದೆ ಯಾವ ಕಡೆ ಹೋಗ್ತಾ ಇದೆ ಆ ಅದೇನ್ ಹಾ ಅದೇ ಅದೇ ಇವ್ರದು ಇವರೆಲ್ಲ ಸಮಾಜ ಸೇವೆ ಅಂತ ಹಾಕ್ತಾರೆ speech ಮಾಡ್ಲಿಕ್ಕೂ ಅಮೌಂಟ್ amount ಕೊಡ್ತಾರಲ್ಲ ಮತ್ತೆ ಏನ್ ಉಳಿತು ಇವರದ್ದು ಮೂರು ಗಂಟೆಗೆ ಒಂದು ಒಂದು ಲಕ್ಷ ರೂಪಾಯಿ ಮೂರು ಗಂಟೆಗೆ ಒಂದು ಲಕ್ಷ ಇನ್ನೇನ್ ಬೇಕಲ್ಲ ಹಂಗಾರೆ ಸುಮ್ಮನೆ ಅಲ್ಲ ಇವಾಗ ಅದಕ್ಕೆ ಪರವಾಗಿ ನಿಂತಿರೋದು ಹಣಕ್ಕಾಗಿ ಮತ್ತೆ ಏನಲ್ಲ ಅಲ್ಲ ಹಿಂಗೆ ಇಲ್ಲ ಹೋದ್ರೆ ದುಡ್ಡು ಬೇಕು ಇವರಿಗೆ ಅಲ್ವಾ ಏನೇ ಒಂದು ಸ್ಪೀಚಿಗೆ ಹಣಕ್ಕೆ ತಗೊಳ್ತಾರೆ ಇವ್ರದ್ದು ಧರ್ಮ ರಕ್ಷಣೆ ಅದು ಇದು ಅಂತ ಹೇಳ್ತಾರಲ್ಲ ಇವ್ರು ಹೇಳಿ ರಕ್ಷಕರಾಗಿದ್ರೆ ಹಣಕ್ಕೆ ಫ್ರೀಯಾಗಿ ಮಾಡಿಲ್ಲ ಹೌದು ಫ್ರೀಯಾಗಿ ಮಾಡ್ಬೇಕು ಸ್ವಾಮಿ ಅದು ಫ್ರೀಯಾಗಿ ಬರ್ಬೇಕು ಮಾಡ್ಬೇಕು ದುಡಿದ್ರಲ್ಲಿ ಒಂದಿಷ್ಟು ದುಡ್ಡು ಅದಕ್ಕೆ ಇಡ್ಬೇಕು ಇಟ್ಟು ಉಳಿದ ದುಡ್ಡನ್ನ ಖರ್ಚು ಮಾಡಿ ಮಾಡ್ಬೇಕಲ್ವಾ ಹೌದೌದು ಅದ್ ನಾವ್ ಇಂತಿಷ್ಟ ಕೊಡ್ತೀವಿ ಟ್ರಾವೆಲಿಂಗ್ ನಾವ್ ಕೊಡ್ತೀವಿ ಮತ್ ಸ್ಪೀಚ್ ಮಾಡಿ ಊಟ ಎಲ್ಲ ಕೊಡ್ತೀವಿ ಅಂದ್ರ ಹಂಗೀಗ ಮಾಡಿ ಅಂದ್ರೆ ಅಡಲ ಆಯ್ತ್ ಇಲ್ಲ ನಮ್ದು ಇಷ್ಟ ಡಿಮಾಂಡ್ ಇಟ್ಟರು ಅವಾಗ ಅವ್ರು ಎರಡ್ ಸಾವಿರದ ಹದಿನೇಳರಲ್ಲಿ ಗೋಕರ್ಣದ ಗಂಗಾವಳಿ ಅದ ಅದೇ ಎಲ್ಲಾ ಹಣಕ್ಕಾಗಿ ಹಣ ಏನ್ ಕೊಡ್ತಾರೆ ಅಷ್ಟ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಅವ್ರ ಮೇಲೆ ನಾವ್ ದೊಡ್ಡ ಹಂಗ ಅವ್ನ ಅವ್ರ ಸ್ಪೀಚ್ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಿತ್ತು ನಮ್ಗೆ ಒಂದ್ ಚೆನ್ನಾಗ್ ಮಾತಾಡ್ತಾರ ವಿಚಾರ ನೋಡಿದ್ರೆ ನಂತರ ಎರಡ್ ಸಾವಿರದ ಹದಿನೇಳ ಅಲ್ಲ ಇವ ನೋಡಿ ಇವಾಗ ಅಲ್ಲಿಂದ ದುಡ್ಡು ಇದು ಇವಾಗ ಅಲ್ಲಿ ಹುಜ್ರಿಯಲ್ಲಿ ಇಂದು ಹಿಂದೂ ಎಲ್ಲ ಓಡಿಸ್ತಾ ಇರೋದಲ್ಲ ಇವಾಗ ಮಧ್ಯ ಜಗಳ ಕೆಲಸದಲ್ಲಿ ಮಾಡ್ತಾ ಇರೋದು ಹ್ಮ್ ಎಲ್ಲ ದುಡಿತಿದ್ದಾರೆ ಶ್ರಮ ಬೇವ್ರು ಎಲ್ಲ ಉಳಿಸ್ತಾರ ಹೋಗಿ ಸ್ಪೀಚ್ ಮಾಡೋದಕ್ಕೆ ಇಂತಷ್ಟು ಅಮೌಂಟ್ ಅಂತ ಹೇಳ್ತಾರೆ ಹ್ಮ್ ಧರ್ಮಸ್ಥಳ ವಿಷಯ ವೀರೇಂದ್ರ ಎಷ್ಟು ಒಳ್ಳೇದ್ ಮಾಡಿದಾರೆ ಏನ್ ಒಳ್ಳೇದ್ ಮಾಡಿದಾರೆ ಬಿಸ್ನೆಸ್ ಬಡ್ಡಿ ವ್ಯವಹಾರ ನಾನು ಅಷ್ಟೆಲ್ಲ ಬಡ್ಡಿ ಕೊಟ್ರೆ ಇವರು ನಮ್ದೆಲ್ಲ ಸ್ಲೋಗನ್ ಬರೀತಾರೆ ಸಾಪ ಕೊಡ್ತಿದ್ ಅನ್ಕೊಂಡು ಅದೆಲ್ಲ ತಪ್ಪಲ್ಲ ಆಲೋಚನೆ ಮಾಡಬೇಕು ತಾನೆ ಒಳ್ಳೆದಾಗ್ ಒಳ್ಳೆದಾಗ್ಲಿ ಅದು ದೇವರು ಹಿಂಗು ಇವತ್ತಲ್ಲ ನಾಳೆ ಅದಕ್ಕಿರೋ ಸಂಬಂಧ ಕೊಟ್ಟೆ ಕೊಡ್ತಾರೆ ಅಲ್ವಾ ಹೌದು ಹಂಡ್ರೆಡ್ ಪರ್ಸೆಂಟ್ ಇವರು ಈ ತರ ದೇವರ ವಿಷಯ ಹೇಳಿ ಧರ್ಮ ವಿಷಯ ಹೇಳಿ ಬಿಸ್ನೆಸ್ ಇವ್ರು ದುಡ್ಡು ಮಾಡ್ತಿದ್ದಾರೆ ತಪ್ಪಲ್ಲ ಇದು ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋದ್ರೆ ಹಿಂದುತ್ವ ವಿರೋಧಿಗಳು ನಾವು ಹಾ ಸೌಜನ್ಯ ಹಿಂದೂ ಅಲ್ಲ ಸೌಜನ್ಯ ಹಿಂದೂ ಅಲ್ಲ ಅವ್ರು ಅವ್ರಿಗೆ ಮತ್ತೆ ಸಿಟಿ ರವಿ ಅವ್ರಿಗೆ ಕಾಲ್ ಮಾಡಿದ್ದೀನಿ ಸಿಟಿ ರವಿ ಸೌಜನ್ಯ ವಿಷಯ ಅನ್ಕೊಳು ಆಯ್ತಾಯ್ತು ಅಂತ ಹೇಳಿ ಇಟ್ಬಿಟ್ರು ಸೌಜನ್ಯ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು ಕೇಳಿದೆ ನಾನು ಕೃಷ್ಣ ಹೆಗಡೆ ಮಾತಾಡಿದ್ರೆ ಕೇಳಿದೆ ಅದ್ರ ಬಗ್ಗೆ ಏ ಆಯ್ತಾಯ್ತು ಮಾತಾಡ್ತೀನಿ ಅಂತ ಹೇಳಿ ಇಟ್ಬಿಟ್ರು ನಾನು ಬಿಜೆಪಿ ಜಿಲ್ಲಾ ಸಾಮಾಜಿಕ ಜಾಲತಾಣದಲ್ಲಿ ಇದ್ದೀನಿ ಸಹ ಸಂಚಾಲಕ ಉತ್ತರ ಕನ್ನಡದ ಅದನ್ನ ಅವರಿಗೆ ಅವ್ರಿಗೆ ಪಾಯಿಂಟ್ ಟು ಪಾಯಿಂಟ್ ಹೇಳಿದ್ ಕೊಟ್ಟ ನಂತರ ಬ್ಲಾಕ್ ಆಗ್ಬಿಡ್ತಾರ ಅವರು ನಾ ನಿಮ್ಗೆ ಕೈ ಜೋಡಿಸಿ ಜೋಡಿಸ್ತೀವಿ ಅಷ್ಟೇ ಹ್ಮ್ ಸತ್ಯ ನಾವು ಸುಳ್ಳು ಹೇಳ್ತಾ ಇಲ್ಲ ಸತ್ಯನೇ ಹೇಳ್ತಾ ಇದ್ದೀವಿ ಅಷ್ಟೇ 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 ನಾವು ಸತ್ಯವೇ ಹೇಳ ಅವ್ರ ಪರ ನಿಮ್ ಜೊತೆ ಕೈ ಜೋಡಿಸ್ತೀವಿ ಅದ್ರ ಬಗ್ಗೆ ಮಾತಾ